ಪ್ರಧಾನಿ ಮೋದಿಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಪ್ರಜ್ವಲ್ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು ಅಂತ ಕೋರಿ ಪ್ರಧಾನಿ ಮೋದಿಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಎರಡನೇ ಬಾರಿಗೆ ಈ ರೀತಿ ಪತ್ರವನ್ನ ಬರಿತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೊದಲನೇ ಪತ್ರಕ್ಕೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ, ಆ ಹಿನ್ನೆಲೆಯಲ್ಲಿ ಮತ್ತೊಂದು ಪತ್ರ ಬರೆದಿದ್ದಾರೆ ಅಂತ ಹೇಳಲಾಗಿದೆ. ರಾಜತಾಂತ್ರಿಕ ಪಾಸ್ಪೋರ್ಟ್ ಏನಿದೆ, ಎಂಪಿಗಳಿಗೆ ಯೂಶುವಲಿ ರಾಜತಾಂತ್ರಿಕ ಪಾಸ್ಪೋರ್ಟ್ ಇರುತ್ತೆ, ಅದನ್ನ ಕ್ಯಾನ್ಸಲ್ ಮಾಡಿ ಅಂತ ಬರೆದಿರ್ತಕ್ಕಂಥ ಲೆಟರ್. ತನಿಖಾ ತಂಡ ಈಗಾಗಲೇ ಪ್ರಜ್ವಲ್ಗೆ ನೋಟಿಸ್ ನೀಡಿದೆ, ಆದರೆ ಪ್ರಜ್ವಲ್ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಹಾಗಾಗಿ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಬಳಸಿ ಅದನ್ನ ಅವರು ಬೇರೆ ಬೇರೆ ಕಡೆ ಓಡಾಡ್ತಾ ಇದ್ದಾರೆ. ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿಸಿ ಅಂತ ಸಿಎಂ ಸಿದ್ದರಾಮಯ್ಯ ಪ್ರಧಾನಿ ಮೋದಿಗೆ ಪತ್ರ ಬರೆದಿದ್ದಾರಂತೆ. ಉದ್ದೇಶಪೂರ್ವಕವಾಗಿ ತನಿಖೆಗೆ ಪ್ರಜ್ವಲ್ ಅಸಹಕಾರ ನೀಡ್ತಾ ಇದ್ದಾರೆ, ಸಹಕಾರ ಕೊಡ್ತಾ ಇಲ್ಲ, ಬರ್ಬೋದಾಗಿತ್ತು ಆದ್ರೆ ಸಹಕಾರ ನೀಡ್ತಾ ಇಲ್ಲ, ಹಾಗಾಗಿ ಆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಏನಿದೆ ಅದನ್ನ ಕ್ಯಾನ್ಸಲ್ ಮಾಡಿಸಿ ಅಂತ ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ ಪ್ರಧಾನಿ ಮೋದಿ ಅವರಿಗೆ. ಬಹಳ ಒಂದು ಇಂಪಾರ್ಟೆಂಟ್ ಮೂವ್ ಅಂತಾನೆ ಹೇಳಬೇಕು ರಾಜ್ಯ ಸರ್ಕಾರದಿಂದ. ಈಗ ಈ ರೀತಿ ವಿದೇಶಗಳಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಕಡೆಯಿಂದ ಅಷ್ಟೇ ಅದನ್ನ ಏನು ಪ್ರೊಸೀಜರ್ ವೈಸ್ ನೋಡೋದಾದ್ರೆ ಕೇಂದ್ರ ಸರ್ಕಾರದ ಕಡೆಯಿಂದ ಅಷ್ಟೇ ಅವರನ್ನ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುವಂಥದ್ದು. ಆದ್ರೆ ಯಾವ ಪ್ರಕರಣಗಳಲ್ಲಿ ಕೇಂದ್ರ ಸರ್ಕಾರ ಇಂಥ ಒಂದು ನಿರ್ಧಾರ ತಗೋಬೇಕು ಅಂತ ಹೇಳೋದಕ್ಕೆ ಅವರಿಗೆ ಅವರದ್ದೇ ಆದಂಥ ನಿರ್ಧಾರಗಳಿರ್ತವೆ. ಯಾಕಂತಂದ್ರೆ ಅದು ದೇಶದ್ರೋಹದ ಪ್ರಕರಣ ಇರಬಹುದು ಅಥವಾ ಹಣಕಾಸಿಗೆ ಸಂಬಂಧಪಟ್ಟ ಬಹುದೊಡ್ಡ ಮೋಸದ ಪ್ರಕರಣ ಇರ್ಬೋದು. ಇಂಥದ್ದೆಲ್ಲ ಇದ್ದಾಗ ಬಹುಶಃ ಅವರು ಆ ಥರದೊಂದು ನಿರ್ಧಾರ ತಗೊಳ್ತಾರೆ, ವಿದೇಶದಿಂದ ಕರ್ಕೊಂಡು ಬರೋ ಪ್ರಯತ್ನಗಳನ್ನ ಮಾಡ್ತಾರೆ. ರೈಟ್, ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸತೀಶ್ ಕನೆಕ್ಟ್ ಆಗಿದ್ದಾರೆ. ಸತೀಶ್, ಸಿಎಂ ಲೆಟರ್ ಬರೆದಿದ್ದಾರೆ ಅಂತ ಪ್ರಧಾನಿ ಮೋದಿ ಅವರಿಗೆ. ಸತೀಶ್, ಇಲ್ಲಿ ಒಂದಷ್ಟು ಟೆಕ್ನಿಕಲ್ ವಿಚಾರಗಳಿದ್ದಾವೆ, ಇದನ್ನ PMO attend ಮಾಡುತ್ತಾ? ಅಂದ್ರೆ ಮೋದಿ ಅವ್ರಿಗೆ ಬರೆದು ಬಿಟ್ರೆ ಅದನ್ನ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
PMOಗೆ ಬರುತ್ತಾ ಇದು, ಅವ್ರ ಕೆಲ್ಸನ ಇದು ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಆಮೇಲೆ ಇದನ್ನ ಯಾರು ಅಡ್ರೆಸ್ ಮಾಡ್ಬೇಕು ಅನ್ನೋಂಥ ಪ್ರಶ್ನೆ ಬರುತ್ತೆ. ಆಮೇಲೆ ಇದು ಪ್ರಕರಣ ಏನ್ ಪ್ರಕರಣ, ಇದರಲ್ಲಿ ಅಷ್ಟೆಲ್ಲ ಮಾಡಿ ಕೇಂದ್ರ ಸರ್ಕಾರ ಅವರನ್ನ ಹಿಡಿಸಿ ತರೋ ಅಂತ ಅಗತ್ಯ ಇದೆಯಾ? ಹೀಗೆ ಕಾನೂನಿನ ಆಯಾಮದಲ್ಲಿ ಬೇಕಾದಷ್ಟು ಪ್ರಶ್ನೆಗಳು ಬರುತ್ತೆ. ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಸತೀಶ್, ಸಿಎಂ ಬರೆದಿರ್ತಕ್ಕಂಥ ಪತ್ರ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗತ್ತೆ ಅಂತ ಅನ್ಸುತ್ತೆ?
ಶ್ರೀಲಕ್ಷ್ಮಿ, ಪ್ರಮುಖವಾಗಿ ಪ್ರಜ್ವಲ್ ಬೆಂಗಳೂರು ತೊರೆದು ಇವತ್ತಿಗೆ 26-27 ದಿನ ಆಯಿತು. ಹೀಗಾಗಿನೇ SIT ಅವರು ಅವ್ನು ಹುಡುಕ್ಲಿಕ್ಕೆ ಆಗ್ತಾ ಇಲ್ಲ. ವಿದೇಶದಲ್ಲಿ ಇರೋದ್ರಿಂದ ಕೇಂದ್ರ ಸರ್ಕಾರ ಸಹಕಾರ ಮಾಡಬೇಕು ಅನ್ನೋದು ರಾಜ್ಯ ಸರ್ಕಾರದ ವಾದ. ಆ ನಿಟ್ಟಿನಲ್ಲಿ ಸಿಎಂ ಅವರು 2ನೇ ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನ ಬರೆದಿದ್ದಾರೆ. ಆದ್ರೆ ಇಲ್ಲಿ ವಿದೇಶಾಂಗ ಇಲಾಖೆಗೆ, ವಿದೇಶಾಂಗ ಸಚಿವರಿಗೆ ಆ ಕಾರ್ಯ ಬರುತ್ತೆ, ಪ್ರಧಾನಿಯವರಿಗೆ ಬರೋದಿಲ್ಲ. ಆದ್ರೆ ಆ ಕೇಂದ್ರ ಸರ್ಕಾರದ ಮುಖ್ಯಸ್ಥರಾಗಿರೋರು ಪ್ರಧಾನಿ ನರೇಂದ್ರ ಮೋದಿ. ಹೀಗಾಗಿನೇ ಅವರಿಗೆ ಒತ್ತಡ ಹಾಕುವ ಮುಖಾಂತರ ಅವರಿಂದ ವಿದೇಶಾಂಗ ಇಲಾಖೆಗೆ ಮಾಹಿತಿಯನ್ನ, ಸಂದೇಶವನ್ನು ರವಾನಿಸಿ ಅವರು ಈ ಎಲ್ಲ ಪ್ರಕ್ರಿಯೆಯನ್ನ ಮಾಡ್ಬೇಕಾಗತ್ತೆ. ಕಾನೂನು ಪ್ರಕಾರ ವಿದೇಶದಲ್ಲಿ ಇರೋದ್ರಿಂದ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿ ಮಾಡೋದು ಅದೆಲ್ಲ ಆ ಇಲಾಖೆಗೆ ಸೇರ್ತದೆ. ಪ್ರಧಾನಿಯವರ ಮುಖಾಂತರ ಅವರಿಗೆ ಒತ್ತಡ ಹಾಕಿಸುವ ತಂತ್ರವನ್ನ ಸಿಎಂ Siddaramaiah ಅವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೇನೆ ಸರ್ಕಾರ ಈಗ ಕೇಂದ್ರ ಸರ್ಕಾರದ ಮೇಲೆ ಈಗ ಆರೋಪ ಪ್ರತ್ಯಾರೋಪವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಅವರು ಸರ್ಕಾರ ಏನು ಕ್ರಮ ಕೈಗೊಳ್ತಿಲ್ಲ ಅಂತ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಇಲ್ಲಿ ವಿದೇಶದಲ್ಲಿ ಇರೋದ್ರಿಂದ ಇಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಪ್ರಮುಖವಾಗಿದೆ. ಹೀಗಾಗಿ ನಾವು ಪತ್ರ ಬರೆದಿದ್ದೇವೆ, ಅವರು ಕರೆಸಬೇಕು, ಅವರು ಸಹಕಾರ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ರೀತಿಯ ಪತ್ರ ವ್ಯವಹಾರಗಳು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲೇ SIT ಅವರು ವಿದೇಶಕ್ಕೆ ಹೋಗಿ ಕರ್ಕೊಂಡ್ಬರ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿನೇ ಕೇಂದ್ರ ಸರ್ಕಾರ ಲುಕೌಟ್ ನೋಟಿಸ್ ನೀಡಿದೆ. ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಕೂಡ ರಾಜ್ಯ ಸರ್ಕಾರ ನೀಡಿದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಇರೋದ್ರಿಂದ ಪ್ರಧಾನಿಯವರ ಮೂಲಕ ವಿದೇಶಾಂಗ ಇಲಾಖೆ, ವಿದೇಶಾಂಗ ಕಾರ್ಯದರ್ಶಿಗಳು, ಸಚಿವರೇನಿದ್ದಾರೆ ಎಲ್ಲ ಪ್ರಕ್ರಿಯೆಯನ್ನು ಮಾಡಿ ಅವ್ರನ್ನ ಕರ್ಕೊಂಡ್ಬರ್ಬೇಕಾಗತ್ತೆ. ಅದರಲ್ಲಿ ಗಂಭೀರ ಪ್ರಕರಣಗಳು ಪ್ರಮುಖವಾಗಿ ನೀವು ಹೇಳ್ದಾಗೆ ಭಯೋತ್ಪಾದನೆ ಚಟುವಟಿಕೆ ಇರ್ಬೋದು, ದೇಶದ್ರೋಹದ ಪ್ರಕರಣ ಇರ್ಬೋದು, ಇಂಥ ಪ್ರಕರಣಗಳಲ್ಲಿ ಆರ್ಥಿಕ ಅಪರಾಧಗಳು, ಇಂಥ ಪ್ರಕರಣಗಳಲ್ಲಿ ಪ್ರಕ್ರಿಯೆ ನಡೀತೆ. ಇದು ಅತ್ಯಾಚಾರ ಪ್ರಕರಣ, ಆ ಪ್ರಕರಣವನ್ನು ಕೂಡ ಸಿಎಂ Siddaramaiah ಉಲ್ಲೇಖಿಸಿದ್ದಾರೆ. ಇದು ಗಂಭೀರ ಪ್ರಕರಣ, ಮಹಿಳೆ ಮೇಲಿನ ದೌರ್ಜನ್ಯ ಪ್ರಕರಣ. ಹೀಗಾಗಿನೇ ಕೇಂದ್ರ ಸರ್ಕಾರ ಆರೋಪಿಯನ್ನು ಕರ್ಕೊಂಡ್ಬರ್ಲಿಕ್ಕೆ ಸಹಕಾರ ನೀಡಲೇಬೇಕು ಅನ್ನೋ ಒಂದು ಒತ್ತಾಯವನ್ನ ಮಾಡಿ ಪತ್ರವನ್ನ ಬರೆದಿದ್ದಾರೆ. ಕಾದ್ ನೋಡ್ಬೇಕು ಕೇಂದ್ರ ಸರ್ಕಾರ, ವಿದೇಶಾಂಗ ಇಲಾಖೆ ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತೆ, ಪ್ರಧಾನಿಯವರು ಅವರಿಗೆ ಸೂಚನೆ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಶ್ರೀಲಕ್ಷ್ಮಿ.
Thank you Satish ಡೀಟೇಲ್ಸ್ಗಾಗಿ.